ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ 5-6 ವರ್ಷಗಳಿಂದ ತಕ್ಷಶಿಲಾ ಗುರುಕುಲದ ಹೆಸರಿನಲ್ಲಿ ಅನೇಕ ವಿದ್ಯೆಗಳನ್ನು ಕಲಿಸ್ತಾ ಇದ್ದೀವಿ. ಕುಂಡಲಿನಿ ರಾಜಯೋಗ, ಕ್ರಿಯಾಯೋಗ, ತಂತ್ರ ಸಾಧನೆ, ಯಕ್ಷಿಣಿ ಸಾಧನೆ, ಅಪ್ಸರ ಸಾಧನೆ, ಸಾತ್ವಿಕ, ಇನ್ನೂ ಅನೇಕ ಸಾತ್ವಿಕ ಸಾಧನೆಗಳನ್ನು ಕಲಿಸುತ್ತಾ ಬಂದಿದ್ದೇವೆ. ಈಗ ನಿಮಗೆ ನಮ್ಮ ಬೇರೆ ಭಾಷೆಯಿಂದ ಸಬ್ಟೈಟಲ್ ನೀವು ನೋಡಬೇಕಾದ್ರೆ ನಮ್ಮ ಯೂಟ್ಯೂಬ್ನಲ್ಲಿ ಮೇಲ್ಗಡೆ ಬಲಭಾಗದಲ್ಲಿ ಶೀಶಿ ಅಂತ ಇರುತ್ತೆ. ಅದನ್ನು ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಗೆ ಯಾವ ಭಾಷೆ ಬೇಕೋ ಆ ಭಾಷೆ ಆಯ್ಕೆ ಮಾಡ್ಕೊಂಡ್ರೆ ಕೆಳಗಡೆ ಸಬ್ಟೈಟಲ್ ಆಗಿ ಕೆಳಗಡೆ ಟೆಕ್ಸ್ಟ್ ಆಗಿ ಬರುತ್ತೆ. ಬೇರೆ ಭಾಷೆ ಹಿಂದಿ, ಇಂಗ್ಲೀಷು ಯಾವ ಭಾಷೆನೂ ಇರಲಿ, ತಮಿಳು, ತೆಲುಗು ಎಲ್ಲ ಭಾಷೆನೂ ಬರುತ್ತೆ. ಅದನ್ನು ಆಯ್ಕೆ ಮಾಡ್ಕೋಬೋದು. ಆಮೇಲೆ ನಮ್ಮ ವಿಡಿಯೋ ಕೊನೆಯಲ್ಲಿ ನಮ್ಮ ಹತ್ರ ಸಾಧನೆ ಮಾಡಿದಂಥ ಸಾಧಕರ ಅನುಭವ, ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿದ ಸಾಧಕರ ಅನುಭವದ ವಿಡಿಯೋಗಳನ್ನು ಲಾಸ್ಟ್ ಕೊನೆ ವಿಡಿಯೋ ನೋಡ್ತಾ ಇದ್ರಲ್ಲ, ಕೊನೆ ಎಂಡಲ್ಲಿ ಬರುತ್ತೆ. ಆಮೇಲೆ ಪ್ಲೇಲಿಸ್ಟಲ್ಲಿ ಕೂಡ ಇರುತ್ತೆ. ಪ್ಲೇಲಿಸ್ಟಲ್ಲಿ ಸಪ್ರೇಟ್ ಮಾಡಿ ಹಾಕಿದ್ದೇವೆ. ನಿಮಗೆ ಪ್ಲೇಲಿಸ್ಟಲ್ಲಿ ನಿಮಗೆ ಸಾಧನೆ ಮಾಡಬೇಕು ಅಂತ ಆಸಕ್ತಿ ಇದ್ರೆ, ಇಚ್ಛೆ ಇದ್ರೆ ಪ್ಲೇಲಿಸ್ಟಲ್ಲಿ ಹೋಗಿ ಎಲ್ಲರ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ನೋಡ್ಬೋದು. ಆಮೇಲೆ ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀವಿ, ಅವರ ವಿಳಾಸ ಹಾಕಿರ್ತೀವಿ. ನಿಮ್ಗೆ ಆಸಕ್ತಿ ಇದ್ರೆ, ಹತ್ರದಲ್ಲಿದ್ರೆ ನೀವು ಅವ್ರನ್ನ ಭೇಟಿ ಮಾಡಿ, ಅವ್ರಿಗೆ ಫೋನ್ ಮಾಡಿ, ಅವ್ರು ಭೇಟಿ ಮಾಡಿ. ಆಮೇಲೆ ನಿಮಗೆ ನಾವು ಸಾಧನೆ ಮಾಡಬೇಕು ಅಂತ ಅನಿಸಿದ್ರೆ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆಯನ್ನ ಮಾಡ್ಬೋದು. ಸ್ನೇಹಿತರೆ, ಈ ಸಾಧನೆಗೆ ಆನ್ಲೈನಲ್ಲಿ ದೀಕ್ಷೆ ಇದೆ, ಆಫ್ಲೈನಲ್ಲಿ ದೀಕ್ಷೆ ಇದೆ. ಆಫ್ಲೈನಲ್ಲಿ ಅಂದ್ರೆ ಭಾನುವಾರ ಇರುತ್ತೆ. ಆನ್ಲೈನಲ್ಲಿ ಅಂದ್ರೆ ನೀವು ಯಾವತ್ತು ಬೇಕಂದ್ರೂ ಅವತ್ತೇ ನಾವು ಆನ್ಲೈನ್ನಲ್ಲಿ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡ್ತೀವಿ. ಇಲ್ಲಿ 18ರಿಂದ 45 ವಯಸ್ಸಿನೊಳಗಿರುವಂಥವರಿಗೆ 1 ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆ, ಆಮೇಲೆ 45 ವರ್ಷದಿಂದ 55 ವಯಸ್ಸಿನ ಒಳಗಿರುವಂಥವರಿಗೆ 3 ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡಲಾಗುತ್ತೆ. ಇದು ನಮ್ಮ ಪ್ರಾಚೀನ ಗುರುಕುಲದಲ್ಲಿ ಬ್ರಹ್ಮವಿದ್ಯೆಯನ್ನ ಪ್ರಾಥಮಿಕವಾಗಿ ಮಾನ್ಯತೆ ಕೊಡ್ತಾ ಇದ್ರು. ಅದನ್ನು ಕಲಿಯೋದಕ್ಕೆ 10-12 ವರ್ಷ ಹಿಡಿತಾ ಇತ್ತು ಮೊದಲು. ಆದ್ರೆ ನಾವು ಅದನ್ನ ಶಾರ್ಟ್ ಮಾಡಿ ಕೇವಲ 1 ವರ್ಷ ಮತ್ತು 3 ವರ್ಷಕ್ಕೆ ಈ ಬ್ರಹ್ಮವಿದ್ಯೆಯನ್ನ ಮಾಡಿದ್ದೇವೆ. ಅಂದ್ರೆ ನಮ್ಮ ಪ್ರಾಚೀನ ಕುಂಡಲಿನಿ ಯೋಗದ ತಂತ್ರ, ಈ ತಂತ್ರವನ್ನು ಬಳಸಿಕೊಂಡು 1 ವರ್ಷದಲ್ಲಿ 3 ವರ್ಷದಲ್ಲಿ ನಿಮಗೆ ಆ ಬ್ರಹ್ಮಜ್ಞಾನದ ಒಂದು ಅರಿವನ್ನ ನಾವು ಮೂಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ದು yogamaster.in ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ಕೂಡ ಬಲಗಡೆ ಮೇಲ್ಗಡೆ ಹೋದ್ರೆ ಕನ್ನಡ ಅಂದ್ರೆ ಕನ್ನಡ, ಹಿಂದಿ, ಇಂಗ್ಲಿಷ್ 3 ಭಾಷೆಯಲ್ಲಿ ನೀವು ಭಾಷೆ ಆಯ್ಕೆ ಮಾಡ್ಕೊಂಡು 3 ಭಾಷೆಯಲ್ಲಿ ಕೂಡ ನಮ್ಮ ವೆಬ್ಸೈಟ್ ಅನ್ನ ನೋಡ್ಬೋದಾಗಿರುತ್ತೆ. ಆಮೇಲೆ ನಮ್ಮ ಯೂಟ್ಯೂಬ್ ಅಲ್ಲಿ ಬಯಾ ಲಿಂಕ್ ಅಂತ ಇರುತ್ತೆ, ಯೂಟ್ಯೂಬ್ ಮೋರ್ ಅಂತ ಇರುತ್ತೆ ಮೇಲ್ಗಡೆ. ಅದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ನಮ್ಮ ತಕ್ಷಶಿಲಾ ಗುರುಕುಲ ಅಂತಂದು ಹೊಸ ಚಾನಲ್ ಕನ್ನಡದಲ್ಲಿ ಮಾಡಿದ್ದೇವೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ. ಆಮೇಲೆ ತಕ್ಷಶಿಲಾ ಗುರುಕುಲ ಇಂಗ್ಲೀಷು, ತಕ್ಷಶಿಲಾ ಗುರುಕುಲ ಹಿಂದಿ ಅಂತಂದು ಹಿಂದಿ ಚಾನಲ್ ಮಾಡಿದ್ದೇವೆ, ಇಂಗ್ಲೀಷ್ ಚಾನಲ್ ಮಾಡಿದ್ದೇವೆ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅದನ್ನು ಕೂಡ ವಾಚ್ ಮಾಡಬೇಕು ಅಂತ ತಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೇವೆ. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಅನೇಕ ಜನ ನಿಜವಾದ ಗುರುವಿನ ಹುಡುಕ್ತಾ ಇರ್ತಾರೆ.
ಆದ್ರೆ ಒಬ್ಬ ನಿಜವಾದ ಗುರು ಸಿಗಬೇಕು ಅಂದ್ರೆ ತುಂಬಾ ದುರ್ಲಭ ಇದೆ. ನಿಮಗೆ ವೇಷಧಾರಿ ಸಹ ಗುರುಗಳು ತುಂಬಾ ಜನ ಸಿಗ್ತಾರೆ. ಆದ್ರೆ ಒಬ್ಬ ನಿಜವಾದ ಗುರು ಜನನ ಮರಣಗಳಿಂದ ಬಿಡುಗಡೆಯಾಗಿ ಇತರರನ್ನು ಕೂಡ ಜನನ ಮರಣಗಳಿಂದ ಬಿಡುಗಡೆಗೊಳಿಸುವಂತಹ ಗುರು ಸಿಗೋದು ತುಂಬಾ ದುರ್ಲಭ ಇದೆ. ಅದಕ್ಕೆ ಅನೇಕ ಕಾರಣಗಳಿವೆ. ನೋಡಿ, ಅವರಿಗೆ ಪ್ರಾರಬ್ಧ ಕರ್ಮ ಕಳೆದಿರೋದಿಲ್ಲ. ಅವ್ರ ಗುರುವಿನ ಹುಡುಕ್ತಾ ಇರ್ತಾರೆ, ಆದ್ರೆ ಅವರಿಗೆ ಪ್ರಾರಬ್ಧ ಕರ್ಮಗಳು ಕಳೆದಿರೋದಿಲ್ಲ. ಅವರ ಪ್ರಾರಬ್ಧ ಕರ್ಮ ಎಲ್ಲಿವರೆಗೆ ಕಳೆಯೋದಿಲ್ವೋ ಅಲ್ಲಿವರೆಗೆ ಅವರಿಗೆ ನಿಜವಾದ ಗುರುವಿನ ದರ್ಶನ ಆಗೋದಿಲ್ಲ. ಇದನ್ನ ಬರೆದಿಟ್ಕೊಳ್ಳಿ, ಒಂದನೇದು. ಎರಡನೇದು, ನಿಜವಾದ ಗುರುಗಳು ಯಾವುದೋ ಒಂದು ಮೂಲೆಯಲ್ಲಿ ಗುಪ್ತವಾಗಿ ಅಡಗಿಕೊಂಡಿರ್ತಾರೆ. ಎಲ್ಲರ ಕಣಿಗೂ ಕಾಣೋದಿಲ್ಲ. ಕಾಣ್ತಾರೆ, ಆದ್ರೆ ನಿಮಗೆ ಅವರನ್ನ ಗುರುತಿಸುವಂತಹ ಶಕ್ತಿ ನಿಮ್ಗೆ ಇರೋದಿಲ್ಲ. ಇದನ್ನು ನೀವು ತಿಳ್ಕೊಳ್ಳಿ. ನಿಮ್ ಬಗಲಲ್ಲಿದ್ರು ಕೂಡ ಆ ಗುರುವನ್ನು ನೀವು ಕಂಡುಹಿಡಿಯಕ್ಕಾಗೋದಿಲ್ಲ. ಆಮೇಲೆ ಇವತ್ತೇನಾಗಿದೆ ಅಂದ್ರೆ, ಪುಸ್ತಕಗಳನ್ನ ಗ್ರಂಥಗಳನ್ನ ಸರಿಯಾಗಿ ಅಧ್ಯಯನ ಮಾಡಿಬಿಟ್ಟು ಕಂಠಪಾಠ ಮಾಡಿಬಿಟ್ಟು ಅವುಗಳನ್ನ ಎಕ್ಸ್ಪ್ಲೇನ್ ಮಾಡಿ ಹೇಳುವಂಥದ್ದು, ಪಾಂಡಿತ್ಯ ಪ್ರದರ್ಶನ ಮಾಡುವಂಥದ್ದು, ಇಂತಹ ಗುರುಗಳ ಸಂಖ್ಯೆ ತುಂಬಾ ಇದೆ. ನೀವು ಅಲ್ಲಿ ಮೋಸ ಹೋಗ್ತೀರ. ಅವರು ಎಕ್ಸ್ಪ್ಲೇನ್ ಮಾಡೋದ್ ನೋಡಿಬಿಟ್ಟು ಇವರು ಮಹಾಜ್ಞಾನಿಗಳು ಅನ್ಕೊಂಡು ನೀವು ತಿಳ್ಕೊಂತೀರ, ತಿಳ್ಕೊಂಡು ಅವ್ರ ಹತ್ರ ಹೋಗ್ತೀರಾ. ಆದ್ರೆ ಅಲ್ಲಿಯೂ ಕೂಡ ನಿಮ್ಗೆ ಯಾವ ಜ್ಞಾನನೂ ನಿಮಗ್ ಬೇಕಾದಂತ ಜ್ಞಾನ ಸಿಗೋದಿಲ್ಲ. ಅವರು ಹೊರಗಡೆ ಹೇಳುವುದು ಒಂದು ಪರಿ ಇರುತ್ತೆ, ಅಲ್ಲಿ ಒಳಗಡೆ ಅವ್ರು ಇರೋದು ಇನ್ನೊಂದು ಪರಿ ಇರುತ್ತೆ. ಅದು ನಿಮ್ಗೆ ಕಾಣಕ್ ಸ್ಟಾರ್ಟ್ ಆಗುತ್ತೆ. ಅವಾಗ ನೀವೇನಂತ ತೀರ್ಮಾನಕ್ಕೆ ಬರ್ತೀರ, ಏ ಎಲ್ಲರೂ ಇವರೇ, ಎಲ್ಲರೂ ಇದೇ ವರ್ಗಕ್ಕೆ ಸೇರಿದವ್ರೆ, ಎಲ್ಲ ನೋಡಿದೀನಪ್ಪ, ಎಲ್ಲರದು ಇದೇ ಹಣೆ ಬರ ಅಂತ ಡಿಸೈಡ್ ಮಾಡಿಬಿಡ್ತೀರಾ. ಒಬ್ರು ನೋಡ್ತೀರಾ, ಇಬ್ರು ನೋಡ್ತೀರಾ, ಮೂವರು ನೋಡ್ತೀರಾ, ನಾಲ್ಕು ಜನ ನೋಡ್ತೀರಾ. ನಿಮ್ಗೆ ನೋಡಿ ನೋಡಿ ಅದೇನಂತಲ್ಲ, ಕಾಮಲೆ ಬಂದವನಿಗೆ ಜಗತ್ತೆಲ್ಲ ಹಳದಿಯಾಗಿ ಕಂಡಂತೆ ನಿಮಗೆ ಎಲ್ಲರೂ ಅದೇ ತರ ಕಾಣಕ್ ಸ್ಟಾರ್ಟ್ ಆಗಿಬಿಡ್ತಾರೆ. ಎಷ್ಟೋ ಜನ ಸಾಧಕರು ಈ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ಯಾಕೆಂದ್ರೆ ಒಬ್ಬ ನಿಜವಾದ ಸಾಧಕ ವೇಷ
ವೇಷ ಹಾಕೊಂಡು ಇರ್ಬೋದು, ವೇಷ ಇಲ್ದಾನೇ ಇರ್ಬೋದು, ಅಥವಾ ಕಲರ್ ಡ್ರೆಸ್ನಲ್ಲೇ ಇರ್ಬೋದು, ಸಾಮಾನ್ಯ ನಂತರ ತರ ಸಾಮಾನ್ಯ ವ್ಯಕ್ತಿ ತರನೇ ಇರಬಹುದು. ಅದನ್ನು ಗುರುತಿಸೋದು ಹೇಗೆ, ಅದನ್ನು ಹೇಗೆ ಗುರುತಿಸ್ಬೇಕು? ಅದಕ್ಕೆ ನೋಡಿ, ಯಾವಾಗ ಅಧ್ಯಾತ್ಮದಲ್ಲಿ ನಾವು ಪ್ರಯಾಣ ಮಾಡಬೇಕು, ಸಾಧನೆಯಲ್ಲಿ ಧುಮುಕಬೇಕು ಅಂದಾಗ ಅದಕ್ಕೆ ನಮ್ಮ ಮೊದಲು ಶಾಸ್ತ್ರಗಳ ಗೋಜಿಗೆ ಹೋಗ್ಬೇಕು, ಶಾಸ್ತ್ರಗಳನ್ನು ಓದಬೇಕು ಮೊದಲು. ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಆಮೇಲೆ ಭಾಗವತ ಮಹಾಪುರಾಣಗಳು, ಕೆಲವೊಂದು ಪುರಾಣಗಳು, ಇವುಗಳನ್ನು ನೀವು ಅಧ್ಯಯನ ಮಾಡಬೇಕು. ಅಲ್ಲೇ ಅವುಗಳನ್ನು ಅಧ್ಯಯನ ಮಾಡ್ಕೊಂಡು ಅಲ್ಲೇ ಅಧ್ಯಯನ ಮಾಡ್ಕೊಂಡು ಕೂತು ಬಿಡೋದಲ್ಲ, ಒಂದು ಸಲ ಅಧ್ಯಯನ ಮಾಡಬೇಕು, ಚಿಂತನೆ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು, ಪ್ರಯತ್ನ ಮಾಡಬೇಕು ಆ ಶಾಸ್ತ್ರದಲ್ಲಿ ಏನ್ ಹೇಳ್ತಾ ಇದೆ ಅಂತಂದು. ಅದನ್ನು ಓದಿದ ಮೇಲೆ ಭಗವಂತನಲ್ಲಿ ವಿನಮ್ರವಾಗಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ಕೋಬೇಕು. ಭಗವಂತ, ನಿಮ್ಮ ಇಷ್ಟ ದೇವತೆ, ನಿಮ್ಮ ಇಷ್ಟ ಗುರು, ಇಷ್ಟ ದೇವತೆ ಮುಂದೆ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೋಬೇಕು, ಕಣ್ಣೀರಾಕಿ ಕೇಳಬೇಕು, ನನಗೆ ನಿಜವಾದ ಗುರುವನ್ನ ತೋರಿಸುವಂತದ್ದು. ನಿಮ್ಮ ಇಷ್ಟ ದೈವದಲ್ಲಿ ಪ್ರಾರ್ಥನೆ ಮಾಡಬೇಕು, ನಿಜವಾದ ಗುರುವನ್ನ ನನಗೆ ದರ್ಶನ ಮಾಡಿಸು ಅಂತಂದು ನೀವು ಪ್ರಾರ್ಥನೆ ಮಾಡಬೇಕು. ಆವಾಗ ನಿಜವಾದ ಗುರುವಿನ ದರ್ಶನ ನಿಮ್ಮ ಇಷ್ಟ ದೈವ ಮಾಡಿಸುತ್ತೆ. ನಿಮ್ಮ ಗುರು ಅವರಾಗಿರ್ತಾರೆ, ಅವರ ಹತ್ರ ಹೋಗಿ ದೀಕ್ಷೆ ತಗೊಂಡು ಸೇವೆ ಮಾಡೋದಾದ್ರೆ ಸೇವೆ ಮಾಡಿ, ಅವ್ರ ಗುರು ಕಾಣಿಕೆ ಸಲ್ಲಿಸಿ ದೀಕ್ಷೆ ತಗೊಂಡು ಸಾಧನೆಯನ್ನ ಮಾಡಿ. ಎಷ್ಟೋ ಜನ ನನ್ನ ಹತ್ರ ಬಂದಿರೋರು, ಅವರವರ ಇಷ್ಟ ದೈವವೇ ನನ್ನ ಹತ್ರ ಕಳಿಸಿಕೊಟ್ಟಿದೆ. ಎಷ್ಟೋ ಜನ ಹೇಳ್ತಾರೆ, ನನ್ನ ತಾಯಿ ಹತ್ರ ಪ್ರಾರ್ಥನೆ ಮಾಡ್ಕೊತಾ ಇದ್ದೆ, ಒಳ್ಳೆ ಗುರುವನ್ನ ತೋರಿಸಿ ನಾನು ಸಾಧನೆ ಮಾಡಬೇಕು, ಒಳ್ಳೆ ದಾರಿ ತೋರಿಸುವಂತ ಗುರುವನ್ನ ತೋರಿಸುವಂತ ಅಂದಾಗ ನಮ್ಮ ತಾಯಿ ನಿಮ್ಮನ್ನು ತೋರಿಸಿದ್ರು, ಅದಕ್ಕೋಸ್ಕರ ನಾವು ನಿಮ್ಮ ಹತ್ರ ಬಂದ್ವಿ ದೀಕ್ಷೆ ತಗೊಳಕ ಅಂತ ಹಲವಾರು ಜನ ಹೇಳಿದ್ದಾರೆ. ಆಮೇಲೆ ಎಷ್ಟೋ ಜನಕ್ಕೆ ನಾವು ಕನಸಿನಲ್ಲಿ ಬಂದಿದ್ವಿ, ನೀವು ಕನಸಿನಲ್ಲಿ ನಮ್ಮ ದೀಕ್ಷೆ ಕೊಟ್ರಿ, ಅವರವರ ಅನುಭವಗಳನ್ನ ಹೇಳಿದ್ದಾರೆ. ಎಷ್ಟೋ ಜನ ರಾಘವೇಂದ್ರ ಮಹಾ ಗುರುಗಳು, ರಾಘವೇಂದ್ರ ಸ್ವಾಮಿಗಳು ಎಷ್ಟೋ ಜನ ತಮ್ಮ ಶಿಷ್ಯರನ್ನ ನನ್ನ ಹತ್ರ ಕಳಿಸಿಕೊಟ್ಟಿದ್ದಾರೆ. ಆಮೇಲೆ ಶಿರ್ಡಿ ಸಾಯಿಬಾಬಾ, ಎಷ್ಟೋ ಜನ ಶಿರ್ಡಿ ಸಾಯಿಬಾಬಾ ಶಿಷ್ಯರುಗಳು ನನ್ನ ಹತ್ರ ಬಂದಿದ್ದಾರೆ, ಅವರೇ ಗುರುಗಳೇ ನನ್ನ ಹತ್ರ ಕಳಿಸಿಕೊಟ್ಟಿದ್ದಾರೆ. ಎಷ್ಟೋ ಜನ ದೈವಗಳು, ಅವರವರ ದೈವಗಳು ನನ್ನ ಹತ್ರ ಕಳಿಸಿಕೊಟ್ಟಿದ್ದಾವೆ, ಹೋಗಿ ಇವ್ರ ಹತ್ರ ಹೋಗಿ ಅಂತಂದು. ಆದ್ರೆ ಒಬ್ಬ ಗುರುವನ್ನ ನೋಡಿದ ತಕ್ಷಣ ತಿಂಗಳಲ್ಲಿ, 2 ತಿಂಗಳಲ್ಲಿ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ ಅಲ್ವಾ? ಅಷ್ಟು ಸುಲಭ ಇಲ್ಲ ಅರ್ಥ ಮಾಡ್ಕೊಳೋದು. ಯಾಕಂದ್ರೆ ತಿಂಗಳುಗಳೇ ತಗೊಳತ್ತೆ, ವರ್ಷಗಳೇ ತಗೊಳತ್ತೆ ಒಬ್ಬ ಗುರುವಿನ ಅರ್ಥ ಮಾಡ್ಕೋಬೇಕಾದ್ರೆ.
ಅದಕ್ಕೆ ಒಂದು ಸುಲಭ ಉಪಾಯ ಏನಂದ್ರೆ, ನಾವು ಕುಂಡಲಿನಿ ರಾಜಯೋಗ ಸಾಧಕರ ಅನುಭವ ಅಂತ ವಿಡಿಯೋ ಮಾಡಿರ್ತೀವಿ. ಅಲ್ಲಿ ನಮ್ಮ ಸಾಧಕರ ಫೋನ್ ನಂಬರ್ ಹಾಕಿರ್ತೀವಿ, ಅವರ ಅಡ್ರೆಸ್ ಕೂಡ ಹಾಕಿರ್ತೀವಿ. ನಿಮಗೆ ಸಂದೇಹ ಇದ್ರೆ, ನಮ್ಮ ಮೇಲೆ ಏನನ್ನ ಸಂದೇಹ ಇದ್ರೆ ನೀವು ನಮ್ಮ ಶಿಷ್ಯರನ್ನ ಹೋಗಿ ಭೇಟಿ ಮಾಡ್ಬೋದು, ಫೋನ್ ಮಾಡ್ಬೋದು, ಅವ್ರನ್ನ ಭೇಟಿ ಮಾಡ್ಬೋದು, ಅವರ ಸಹವಾಸವನ್ನ ನೀವು ಮಾಡ್ಬೋದು. ಅವರ ಸಹವಾಸವನ್ನ ಮಾಡಿ ನಿಮ್ ಗುರು ಎಂತವನು, ಏನು ಸಾಧನೆ ಮಾಡಿದಾನೆ, ಏನು ಕಲಿಸ್ತಾನೆ ಅಂತಂದು ಅವರ ಒಂದು ಫ್ರೆಂಡ್ಶಿಪ್ ನೀವು ಮಾಡಿದಾಗ ನಿಮಗೂ ಕೂಡ ಗೊತ್ತಾಗತ್ತೆ. ಯಾವಾಗ ನಿಮ್ಗೆ ನಿಜ ಅರ್ಥ ಆಗುತ್ತೋ ಆವಾಗ ಬಂದು ನೀವು ದೀಕ್ಷೆ ತಗೋಬಹುದು. ನಾನೇ ಅಂತ ಅಲ್ಲ, ಬೇರೆ ಯಾರೇ ಗುರುಗಳಿರ್ಲಿ, ಅವರ ಶಿಷ್ಯರ ಜೊತೆಗೆ ಸಂಬಂಧ ಇಟ್ಕೊಳ್ಳಿ. ಆ ಗುರು ಏನು ಅಂತ ಗೊತ್ತಾಗೋದು ಯಾವಾಗ ಅಂದ್ರೆ ಅವ್ರ ಶಿಷ್ಯರನ್ನು ನೋಡಿ ಗುರುವಿನ ಅಳಿಬೋದು, ಗುರು ಎಂತವನಂತ ಅಳಿಬೋದು ಶಿಷ್ಯರು ನೋಡಿ. ಅದಕ್ಕೋಸ್ಕರ ಆ ಶಿಷ್ಯರನ್ನ ನೀವು ಸಂಪರ್ಕದಲ್ಲಿ ಇಟ್ಕೊಳ್ಳಿ. ನೀವು ನೇರವಾಗಿ ಗುರುವಿನ ಏನು ಸಂಪರ್ಕ ಮಾಡಕ್ ಹೋಗ್ಬೇಡಿ, ಶಿಷ್ಯರ ಸಂಪರ್ಕದಲ್ಲಿರಿ. ತದನಂತರ ಎಲ್ಲ ತಿಳಿದ ಮೇಲೆ ನಿಮ್ಮ ಮನಸ್ಸಿಗೆ ಒಪ್ಪಿಗೆ ಆದ್ರೆ ಆ ಗುರುವನ್ನ ಸ್ವೀಕರಿಸಿ ದೀಕ್ಷೆ ತಗೊಂಡು ಸಾಧನೆ ಮಾಡಿ. ಈಗಾಗಲೇ ನಾವು ಬೇರೆ ಕಡೆ ದೀಕ್ಷೆ ತಗೊಂಡಿದ್ದೇವೆ, ಹೇಗೆ ನಿಮ್ಮ ಹತ್ರ ದೀಕ್ಷೆ ತಗೊಳೋದು ಅಂತ ಕೆಲವರು ಕೇಳ್ತಾರೆ. ನೋಡಿ, ಗುರುಗಳಲ್ಲಿ ಕೂಡ ಅನೇಕ ಪ್ರಕಾರದ ಗುರುಗಳು ಬರ್ತಾರೆ. ಆದ್ರೆ ಎಲ್ಲಾ ಗುರುಗಳಲ್ಲಿ ಸದ್ಗುರುವಾದಂತಹ ಮುಕ್ತಿ ಮಾರ್ಗ ತೋರಿಸುವಂತ, ಜನನ ಮರಣಗಳಿಂದ ಬಿಡುಗಡೆ ಮಾಡುವಂತಹ, ಮುಕ್ತಿ ನೀಡುವಂತಹ ಗುರುನೇ ಶ್ರೇಷ್ಠ ಆಗಿರ್ತಾನೆ. ನಿಮ್ಮನ್ನ ಜನನ ಮರಣದಿಂದ ಬಿಡುಗಡೆ ಮಾಡುವಂತಹ ಶಕ್ತಿ ಉಳ್ಳಂತಹ ಗುರು ಏನಿದಾನಲ್ಲೇ ಅವನು ಶ್ರೇಷ್ಠ ಗುರುವಾಗಿರ್ತಾನೆ. ತಾನು ಜನನ ಮರಣದಿಂದ ಬಿಡುಗಡೆಯಾಗಿ ಇತರನ್ನು ಕೂಡ ಜನನ ಮರಣದಿಂದ ಬಿಡುಗಡೆಗೊಳಿಸುವಂತಹ ಶಕ್ತಿ ಯಾವ ಗುರುವಿನಲ್ಲಿರುತ್ತೋ ಅಂತ ಗುರು ಶ್ರೇಷ್ಠನಾಗಿರ್ತಾನೆ. ನೀವು ಅಂತವನನ್ನ ಹುಡುಕ್ಬೇಕಾಗತ್ತೆ. ಆದ್ರೆ ಅಷ್ಟು ಸುಲಭವಾಗಿ ಅವನು ತನ್ನ ನಿಜಾಂಶವನ್ನ, ನಿಜ ಸತ್ಯವನ್ನ ಬಿಟ್ಟು ಕೊಡೋದಿಲ್ಲ ಯಾರಿಗೂ ಕೂಡ. ಆದ್ರೆ ಗುಪ್ತವಾಗಿ ಗುರು ಗುಪ್ತವಾಗಿ ಇರ್ತಾನೆ. ಆದ್ರೆ ಗುರುವಿನ ಕಂಡ್ಕೋಬೇಕಾದ್ರೆ ಶಾಸ್ತ್ರಗಳ ಮೊರೆ ಹೋಗ್ಬೇಕು. ನೀವು ಅವರು ಇವರು ಮಾತು ಕೇಳೋದಕ್ಕಿಂತ, ನೀವು ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಅನೇಕ ಪುರಾಣ ಗ್ರಂಥಗಳನ್ನ ಅಧ್ಯಯನ ಮಾಡಿದಾಗ ಗುರು ಅಂದ್ರೆ ಏನು, ಗುರುವಿನ ಲಕ್ಷಣಗಳೇನು, ಗುರು ಹೇಗಿರ್ತಾನೆ, ಇದೆಲ್ಲ ವರ್ಣನೆ ಶಾಸ್ತ್ರ ಗ್ರಂಥಗಳಲ್ಲಿ ಬರುತ್ತೆ. ಅವುಗಳನ್ನು ನೀವು ಓದಿದಾಗ ನೀವು ಒಬ್ಬ ಗುರುವನ್ನ ದೂರದಿಂದನೇ ಅವನು ಪರೀಕ್ಷೆ ಮಾಡ್ಕೋಬಹುದು. ಪರೀಕ್ಷೆ ಮಾಡೋದು ಅಂದ್ರೆ ಹೋಗಿ ಅವನ ಹತ್ರ ಕುಂತ್ಕೊಂಡು ಪರೀಕ್ಷೆ ಮಾಡೋದಲ್ಲ, ದೂರದಿಂದನೇ ಅವರ ಶಿಷ್ಯ ಸಮೂಹ, ಅವನ ಜೀವನ, ಅವನ ಲೋಕಕ್ಕಾಗಿ ಏನು ಮಾಡ್ತಾ ಇದ್ದಾನೆ, ಅವನು ಸ್ವಾರ್ಥಿಯಾಗಿದ್ದಾನ ಅಥವಾ ಲೋಕ ಕಲ್ಯಾಣ ಮಾಡ್ತಾ ಇದ್ದಾನ, ಅವನ ಉದ್ದೇಶ ಏನಿದೆ, ಅವನ ಗುರಿ ಏನಿದೆ, ಇದೆಲ್ಲ ನೀವು ತಿಳ್ಕೊಂಡಾಗ ಅವಾಗ ನಿಮಗೆ ಅರ್ಥ ಆಗತ್ತೆ. ಓ, ಯಾರು ನಿಜವಾದ ಗುರುಗಳು ಅಂತ ನಿಮಗೆ ಅರ್ಥ ಆಗತ್ತೆ. ನಾವು ಬೊಳ್ಳೆ ಮಾಡಿ ತೋರಿಸೋ ಅವಶ್ಯಕತೆ ಇರೋದಿಲ್ಲ. ಅನೇಕ ಜನ ಗೊಂದಲದಲ್ಲಿ ಇರ್ತಾರೆ. ಗುರುವಿನ ಹುಡುಕುವಂತ ಗುರುವಿನ ಹುಡುಕೋಕೆ ಎಷ್ಟೋ ಜನ ಪ್ರಯತ್ನ ಮಾಡ್ತಾ ಇರ್ತಾರೆ. ಆದ್ರೆ ಇವತ್ತೆಲ್ಲ ಯೂಟ್ಯೂಬ್ ನಲ್ಲಿ ಬರೋರು ಏನಂದ್ರೆ ಎಲ್ಲ ವೇಷಧಾರಿಗಳು. ಎಲ್ಲರೂ ಅಂದ್ರೆ ಎಲ್ಲರೂ ಅಲ್ಲ, ತುಂಬಾ ಜನ ವೇಷಧಾರಿಗಳು. ಎಲ್ಲೋ ಕೆಲವರು ಇರ್ತಾರೆ, ಎಲ್ಲೋ ಕೆಲವರು ನಿಜವಾದವರು ಇರ್ತಾರೆ. ಆದ್ರೆ ನಿಮ್ ಕಣ್ಣಿಗೆ ಬರ್ತಾ ಇರೋದು, ನಿಮ್ಗೆ ಅಟ್ರಾಕ್ಷನ್ ಮಾಡ್ಕೊಂತ ಇರೋದು, ಮಾತಿನ ವಾಕ್ಚಾತುರ್ಯದಿಂದ ನಿಮ್ಮನ್ನ ಸೆಳಿತಾ ಇರೋದು ಅವರೇ ಆಗಿರ್ತಾರೆ ಆಲ್ಮೋಸ್ಟ್ ಆಲ್. ಹೌದಾ? ಚೆನ್ನಾಗಿ ದುಡ್ಡು ತಗೊಂತಾರೆ, ಆಮೇಲೆ ಕೈ ಬಿಟ್ಟು ಬಿಡ್ತಾರೆ. ಏನೋ ಒಂದು ಮಂತ್ರ ಕೊಡ್ತಾರೆ, ಧ್ಯಾನ ಮಾಡೋಗಂತ ಹೇಳಿ ಕಳಿಸಿ ಬಿಡ್ತಾರೆ. ಇಲ್ಲ ಅಂದ್ರೆ ಆ ಉಶ್ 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 ಉಶ್, ಕೈ ತೆಗಿಸ್ದೆ ಕಾಲ್ ತೆಗಿಸ್ದೆ, ಅದನ್ನ ಕಲಿಸಿ ಬಿಡ್ತಾರೆ. ಉಶ್ ಉಶ್ ಅನ್ನೋದು ಕಲಿಸ್ರೆ ಕೈ ತಿಳಿಸ್ದೆ ಕಾಲ್ ತೆರಿತವ, ಇದೇ ಸಾಧನೆ ಅಂತ ಕಲಿಸಿ ಬಿಡ್ತಾರೆ. ಯಾಕಂದ್ರೆ ಅವರು ನಿಜವಾದ ಸಾಧನೆ ಮಾಡಿದ್ರೆ ನಿಮಗೆ ನಿಜವಾದ ಸಾಧನೆ ಕಲ್ಸಕ್ ಸಾಧ್ಯ. ಅವರೇ ನಿಜವಾದ ಸಾಧನೆ ಮಾಡ್ಲಿಲ್ಲ ಅಂದ್ರೆ ನಿಮಗೇನ್ ಕಲ್ಸಕ್ ಸಾಧ್ಯ ಇದೆ? ಅದಕ್ಕೆ ಯಾರು ನಿಜವಾದ ಸಾಧನೆ ಮಾಡ್ತಾರೋ ಅಂತ ಗುರುವನ್ನ ಆಶ್ರಯಿಸ್ಬೇಕು. ಅಂತ ಗುರುವಿನ ಪದತಲದಲ್ಲಿ ಕುಳಿತುಕೊಂಡು ಅವರ ಹತ್ರ ದೀಕ್ಷೆ ತಗೊಂಡು ಅವರ ಮಾರ್ಗದರ್ಶನದಲ್ಲಿ ಸಾಧನೆ ಮಾಡಬೇಕು. ನೀವು ಮುಕ್ತರಾಗುವುದರ ಜೊತೆಗೆ ನಿಮ್ಮ ಸುತ್ತಮುತ್ತ ಇರುವಂತ, ನಿಮ್ಮ ಮನೆಯಲ್ಲಿರುವಂತ ಎಲ್ಲರನ್ನೂ ಮುಕ್ತರನ್ನಾಗಿ ಮಾಡಬೇಕು. ಜ್ಞಾನ ಪ್ರಕಾಶ ಬೆಳಗಬೇಕು. ಈಗ ಗುರುಗಳಲ್ಲಿಯೂ ಕೂಡ ದೊಡ್ಡ ಗುರು, ಸಣ್ಣ ಗುರು, ಚಿಕ್ಕ ಗುರು ಇರ್ತಾರೆ. ಅವರ ಶಕ್ತಿಯಲ್ಲಿ ವ್ಯತ್ಯಾಸ ಇರುತ್ತೆ. ಈಗ ಸೂರ್ಯ ಜಗತ್ತನ್ನೇ ಬೆಳಗ್ತಾನೆ, ಚಂದ್ರನ ಬೆಳಕು ಸೂರ್ಯನ ಬೆಳಕಿಗೂ ವ್ಯತ್ಯಾಸ ಇದೆ. ಹಾಗೆ ಮನೆ ಮುಂದ ಸ್ಟ್ರೀಟ್ ಲೈಟ್ಗೂ, ಮನೆಯಲ್ಲಿರುವಂತಹ ನೂರು ಕೆರಳ ಬೆಳಕಿಗೂ, ಆಮೇಲೆ ದೇವರ ಮುಂದೆ ಇಟ್ಟಿರುವಂತಹ ಜ್ಯೋತಿಗೂ, ಆಮೇಲೆ ರತ್ನದ ಬೆಳಕಿಗೂ ವ್ಯತ್ಯಾಸ ಇದೆ. ಅದೇ ತರ ಗುರುಗಳಲ್ಲಿಯೂ ಕೂಡ ಗುರು ಎಂಬ ಪದ ಒಂದೇ, ಅಜ್ಞಾನವನ್ನ ಹೋಗಲಾಡಿಸುವಂತವನು ಗುರು. ಆದ್ರೂ ಕೂಡ ಇನ್ನೊಂದು ಕಡೆಗೆ ಒಂದಕ್ಷರ ಕಲಿಸಿದಾತನು ಗುರು ಅಂತ ಹೇಳುತ್ತೆ. ಒಂದಕ್ಷರ ಯಾರು ಕಲಿಸಿದ್ರು ಅವನು ಕೂಡ ಗುರು ಅಂತ ನಮ್ಮ ಭಾರತೀಯ ಪರಂಪರೆ ಹೇಳುತ್ತೆ. ಅದು ಸುಳ್ಳೇನಲ್ಲ, ಅದು ಸತ್ಯನೇ. ಆದ್ರೆ ಪರಮ ಸತ್ಯವನ್ನ ತಿಳ್ಕೋಬೇಕಾದ್ರೆ ಇದೆಲ್ಲ ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗೆ ಗುರು ಬೆಳಕನ್ನ ಕೊಡ್ತಾನೆ, ನಿಮ್ಮ ಅಜ್ಞಾನ ಅಂಧಕಾರವನ್ನ ಹೋಗಲಾಡಿಸ್ತಾನೆ.
ಆದ್ರೆ ನಿಮ್ಮಲ್ಲಿ ತ್ಯಾಗ ಬೇಕು. ಮೊದಲು ಗುರುವಿನ ಮೇಲೆ ನಂಬಿಕೆ ಇರಬೇಕು, ಆಮೇಲೆ ಶ್ರದ್ಧೆ ಇರಬೇಕು. ಶ್ರದ್ಧೆ ಮತ್ತು ನಂಬಿಕೆ ಇವೆರಡು ತುಂಬಾ ಮುಖ್ಯ. ನೀವು ಜನನ ಮರಣಗಳಿಂದ ಬಿಡುಗಡೆ ಆಗಬೇಕು ಅಂದ್ರೆ ಶ್ರದ್ಧೆ, ಭಕ್ತಿ ಹಾಗೂ ನಂಬಿಕೆ ಇದು ತುಂಬಾ ಮುಖ್ಯ. ನಿಮಗೆ ನಿಜವಾದ ಗುರು ಬೇಕು ಅಂದ್ರೆ ನಿಮ್ಮ ಭಗವಂತ, ನಿಮ್ಮ ಇಷ್ಟ ದೈವದ ಮುಂದೆ ಕಣ್ಣೀರಾಕಿ ಅಳಬೇಕು. ನನಗೆ ನಿಜವಾದ ಗುರುವಿನ ದರ್ಶನ ತೋರಿಸು ಅಂತಂದು ಅಳಬೇಕು. ಅದು ಬಿಟ್ಟು ದುಡ್ಡು ಖರ್ಚು ಮಾಡಿ ಎಲ್ಲೆಲ್ಲೋ ತಿರುಗಾಡಕ್ ಹೋಗೋದಲ್ಲ. ಎಲ್ಲೆಲ್ಲೋ ತಿರುಗಾಡಿ ನಿಮ್ ಜೀವನ ಟೈಮ್ ವೇಸ್ಟ್ ಮಾಡ್ಕೊಳೋದಲ್ಲ. ಶ್ರದ್ಧೆ ಭಕ್ತಿಯಿಂದ ನಿಮ್ಮ ಇಷ್ಟ ದೈವದ ಮುಂದೆ ಕುಂತ್ಕೊಂಡು ಕಣ್ಣೀರಾಕಿ ಅಳಬೇಕು. ನನಗೆ ನಿಜವಾದ ಗುರುವಿನ ದರ್ಶನ ಮಾಡಿಸು, ನನಗೆ ಸರಿಯಾದ ಮಾರ್ಗದರ್ಶನ ನೀಡುವಂತ, ಜನನ ಮರಣ ಮುಕ್ತನಾಗಿ ಮಾಡುವಂತ ಗುರುವಿನ ಒಂದು ದರ್ಶನವನ್ನು ಮಾಡಿಸು ಅಂತಂದು ಸವಿನಯವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಆ ಪ್ರಾರ್ಥನೆ ಒಂದಿಲ್ಲ ಒಂದ್ ದಿವಸ ಭಗವಂತ ಆ ಪ್ರಾರ್ಥನೆಗೆ ಒಲಿತಾನೆ. ಒಲಿದು ನಿಮಗೆ ನಿಮ್ಮದೇ ಆದಂತಹ ಸದ್ಗುರುವನ್ನ ತೋರಿಸ್ತಾನೆ. ತೋರಿಸಿದ ನಂತರ ಅಲ್ಲಿ ಹೋಗಿ ನೀವು ಸಾಧನೆ ಮಾಡ್ಬೋದು. ಅಲ್ಲಿಗೆ ಹೋದ್ಮೇಲೆ ನೀವು ಬೇರೆ ಬೇರೆ ಯಾವ್ಯಾವ್ದೋ ಗುರುಗಳ ಹತ್ರ ಹೋಗ್ಬಿಟ್ಟಿರ್ತೀರಲ್ಲ, ಅವರ ಜ್ಞಾನವನ್ನ ಅಲ್ಲಿ ಇದ್ ಬಾಳಕ್ ಹೋಗ್ಬೇಡಿ. ಅವ್ರು ಎಷ್ಟು ಹೇಳ್ತಾರೋ ಅಷ್ಟನ್ನ ಮಾಡ್ಕೊಂಡು ಹೋಗಿ ಸಾಕು. ನಿಮ್ ಸ್ವಂತ ಬುದ್ಧಿಯನ್ನ ಉಪಯೋಗ ಮಾಡ್ಕೊಳಕ್ ಹೋಗ್ಬೇಡಿ. ಅವ್ರು ಎಷ್ಟು ಹೇಳ್ತಾರೋ ಅಷ್ಟನ್ನೇ ಮಾಡ್ಕೊಂಡು ಹೋಗಿ. ನಾವು ಪ್ರತಿ ಭಾನುವಾರ ಸಂಜೆ 6:30ರಿಂದ 7:30 ಗಂಟೆಗೆ ಪ್ರತಿ ಭಾನುವಾರ ಯೂಟ್ಯೂಬ್ ಲೈವ್ ಬರ್ತೀವಿ. ಆಧ್ಯಾತ್ಮಿಕ ನಿಮ್ಮ ಪ್ರಶ್ನೆಗಳು ಇದ್ರೆ, ಆಧ್ಯಾತ್ಮಿಕವಾಗಿ ನಿಮ್ಮ ಪ್ರಶ್ನೆಗಳಿದ್ರೆ ನಾವು ಉತ್ತರ ಕೊಡ್ತೀವಿ. ಅವು ಆಧ್ಯಾತ್ಮಿಕವಾಗಿ ಇರಬೇಕು, ಸಮರ್ಥವಾಗಿರಬೇಕು, ಏನೇನೋ ಕೇಳೋದಲ್ಲ. ಅಂತ ಪ್ರಶ್ನೆಗಳಿಗೆ ನಾವು ಪ್ರತಿ ಭಾನುವಾರ 6:30ರಿಂದ 7:30ಗೆ ಲೈವ್ ಬರ್ತೀವಿ. ನೀವು ನೋಡ್ಬೋದಾಗಿರುತ್ತೆ, ನಿಮ್ಮ ಪ್ರಶ್ನೆಗಳನ್ನ ಕೇಳ್ಬೋದಾಗಿರುತ್ತೆ. ಇದು ಪ್ರತಿ ಭಾನುವಾರ ಇರುತ್ತೆ. ಇದು ಸಾಧಕರಿಗೋಸ್ಕರ. ಎಷ್ಟೋ ಜನ ನಮ್ಮ ಕೊಂಡಲ್ ರಾಜಯೋಗ ಸಾಧಕರು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ರಾಜ್ಯಗಳಲ್ಲಿ ಇರ್ತಾರೆ. ಹಾಗಾಗಿ ಅಂಥವರಿಗೆ ಮಾರ್ಗದರ್ಶನದ ಅವಶ್ಯಕತೆ ಇರುತ್ತೆ. ಅದಕ್ಕೋಸ್ಕರ ನಾವು ಪ್ರತಿ ಭಾನುವಾರ ಪ್ರಶ್ನೋತ್ತರ ಕಾರ್ಯಕ್ರಮ, ಏನಾದ್ರೂ ಸಂದೇಹಗಳಿದ್ರೆ, ಸಾಧನೆಯಲ್ಲಿ ಸಂದೇಹಗಳಿದ್ರೆ, ಏನನ್ನು ಕೇಳಿದ್ರೆ ನೇರವಾಗಿ ಕೇಳಬಹುದು. ಅದು ನೇರವಾಗಿ ಕೇಳುವ ವ್ಯವಸ್ಥೆ ಯೂಟ್ಯೂಬ್ ಲೈವ್ ಅಲ್ಲಿ ಬಂದು ಮಾಡ್ತಾ ಇದ್ದೇವೆ. ಇದನ್ನ ಎಲ್ಲ ಸಾಧಕರು ಉಪಯೋಗ ಮಾಡಿಕೊಳ್ಳಿ. ಎಸ್ಪೆಷಲಿ ನನ್ನ ಹತ್ರ ದೀಕ್ಷೆ ತಗೊಂಡು ಸಾಧನೆ ಮಾಡುವಂತ ಸಾಧಕರು ಇದನ್ನ ಹೆಚ್ಚಾಗಿ ಉಪಯೋಗ ಮಾಡ್ಕೋಬೇಕು ಇದನ್ನ. ಆಮೇಲೆ ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆಲ್ಲ ಈ ವಿಷಯವನ್ನ ತಿಳಿಸಬೇಕು. ನೋಡಿ, ಈ ತರ ಇಲ್ಲಿ ಕಲಿಸ್ತಾ ಇದ್ದಾರೆ, ನೀವು ಈ ತರ ಕಲೀರಿ, ನಿಮ್ಮ ಜೀವನ ಉದ್ಧಾರ ಮಾಡ್ಕೊಳ್ಳಿ, ನಿಮ್ಮ ಕುಟುಂಬದ ಜೀವನ ಉದ್ಧಾರ ಮಾಡಿಕೊಳ್ಳಿ ಅಂತಂದು ತಿಳಿಸಿ. ಯಾಕಂದ್ರೆ ಹಿಂದೆ ಗುರುಕುಲಗಳಿದ್ವು. 8 ವಯಸ್ಸಿಗೆ ಗುರುಕುಲದಲ್ಲಿ ಹೋಗ್ತಿದ್ವು ಮಕ್ಕಳು. 8 ವರ್ಷಕ್ಕೆ ಹೋದವರು 20, 22, ಒಟ್ಟು ಒಂದು 15 ವರ್ಷ ಆದ್ರೂ ಗುರುಕುಲ, 12ರಿಂದ 15 ವರ್ಷ ಗುರುಕುಲದಲ್ಲಿ ವಾಸವಾಗಿದ್ದು ಎಲ್ಲಾ ವಿದ್ಯೆಯನ್ನ ಕಲಿತು ಬಿಟ್ಟು ಎಲ್ಲದರಲ್ಲಿ ಪಾರಂಗತರಾಗಿಬಿಟ್ಟು ಮನೆಗೆ ಬರ್ತಿದ್ರು, ಬಂದು ಗೃಹಸ್ಥರಾಗ್ತಾ ಇದ್ರು.
ಆ ಪರಂಪರೆ ಗುರುಕುಲ ಪರಂಪರೆಯಲ್ಲಿ ಆಗ ಗುರುಕುಲ ಪರಂಪರೆ ಇತ್ತು. ಈಗ ಅಲ್ಲಿ ಬ್ರಹ್ಮವಿದ್ಯೆ ಪ್ರಧಾನವಾಗಿತ್ತು. ಈಗ ನಾವು ಅದೇ ಬ್ರಹ್ಮವಿದ್ಯೆ ಪ್ರಧಾನವಾಗಿ ಇಟ್ಕೊಂಡೇ ನಿಮಗೆ ನಾವಿಲ್ಲಿ ದೀಕ್ಷೆ ಕೊಡ್ತಾ ಇದ್ದೀವಿ, ಸಾಧನೆ ಕಲಿಸ್ತಾ ಇದ್ದೀವಿ. ಆದ್ರೆ ನಮ್ಮ ಹತ್ರ ಬಂದಿರೋ ಅವಶ್ಯಕತೆ ಇಲ್ಲ. ನಮ್ಮ ಹತ್ರ ಬಂದು ಗುರುಕಾಣಿಕೆ ಸಲ್ಲಿಸಿ ದೀಕ್ಷೆ ತಗೊಂಡು ನಿಮ್ಮ ಮನೆಯಲ್ಲೇ ನೀವು ಸಾಧನೆ ಮಾಡಿಕೊಳ್ಳಿ. ನಿಮ್ಮ ಮನೆಯಲ್ಲೇ ನೀವು ವ್ಯವಸ್ಥೆ ಮಾಡಿಕೊಳ್ಳಿ, ಒಂದು ದೇವ್ರ ಮನೆ ಅಥವಾ ಒಂದು ಸಾಧನೆ ಮಾಡಕ್ ರೂಮ್ ವ್ಯವಸ್ಥೆ ಮಾಡ್ಕೊಂಡು ದೀಕ್ಷೆ ತಗೊಂಡು ನೀವು ಸಾಧನೆಯನ್ನ ಮಾಡಿ, ತದನಂತರ ಸಾಧನೆ ಮುಗಿದ ನಂತರ ಕಂಪಲ್ಸರಿಯಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದು, ನಮ್ಮ ಸ್ಟುಡಿಯೋಗೆ ಬಂದು ನಿಮ್ಮ ಸಂದರ್ಶನ ಕೊಡಬೇಕು. ತದನಂತರ ನಾವು ಮುಂದಿನ ಸ್ಟೆಪ್ಗಳನ್ನ, ಮುಂದಿನ ದಾರಿಗಳನ್ನ ನಾವು ತೋರಿಸ್ಕೊಡ್ತೀವಿ. ಇದು ಕಂಪಲ್ಸರಿ ಆಗಿರುತ್ತೆ. ದಯವಿಟ್ಟು ಸಾಧನೆ ಮುಗಿದವರು ನಮ್ಮ ಹತ್ರ ಬಂದು ನಿಮ್ಮ ಸಂದರ್ಶನ ಕೊಡಬೇಕು. ಇದು ಯಾಕಂದ್ರೆ ಇತರ ಸಾಧಕರಿಗೆ ಮಾರ್ಗದರ್ಶನ ಮತ್ತು ಹುಮ್ಮಸ್ಸು ಬರೋದಕ್ಕೆ ಇದು ಕಾರಣ ಆಗುತ್ತೆ. ಅದಕ್ಕೋಸ್ಕರ ನಾವು ನಿಮ್ಮನ್ನ ಇನ್ವೈಟ್ ಮಾಡ್ತೀವಿ. ಅನೇಕ ಜನಕ್ಕೆ ಗೊಂದಲ ಇದ್ರೆ ನೋಡಿ, ಯಾವ್ದಾದ್ರೂ ಒಂದ್ ದಿವಸ ನೀವು ನೇರವಾಗಿ ಬಂದು ಭೇಟಿ ಆಗ್ಬೋದು. ನಾವು ಯಾವುದೇ ಚಾರ್ಜ್ ಮಾಡೋದಿಲ್ಲ. ನೀವು ನೇರವಾಗಿ ಬಂದು ಭೇಟಿಯಾಗಿ ನಮ್ಮನ್ನು ಮಾತಾಡ್ಸ್ಕೊಂಡು ಹೋಗಿ ಮತ್ತೆ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ ಬಂದು ದೀಕ್ಷೆ ಕೂಡ ತಗೋಬಹುದು. ಅದು ಕೂಡ ಅವಕಾಶ ಇದೆ, ಅದು ಕೂಡ ಅವಕಾಶ ಇದೆ. ದೀಕ್ಷೆ ಆನ್ಲೈನ್ ನಲ್ಲಿ ತಗೋಬಹುದು ಅಥವಾ ನಮ್ಮ ಹತ್ರ ನೇರವಾಗಿ ಬಂದು ಕೂಡ ತಗೋಬಹುದು. ಈ ವಾರ ಈ ವಾರ ಅಂತ ಏನು ಇಟ್ಟಿಲ್ಲ. ದೀಕ್ಷೆ ತಗೊಳಕ್ಕೆ ಯಾವಾಗ ಬೇಕಾದ್ರೂ ಬಂದು ತಗೋಬಹುದು. ನಾವ್ ಇರ್ತೀವ ಇಲ್ಲ ಕೇಳ್ಬಿಟ್ಟು ಬಂದು ನೀವು ತಗೋಬಹುದಾಗಿರುತ್ತೆ. ನಿಮ್ಗೆ ಏನನ್ನ ಸಂದೇಹ ಇದ್ರೆ ನಾವು ಭಾನುವಾರ ವಿಶೇಷ ಕಾರ್ಯಕ್ರಮ ಪ್ರಶ್ನೋತ್ತರ ಇರುತ್ತೆ ಸಂಜೆ 6:30ರಿಂದ 7:30. ಅದರಲ್ಲಿ ನೀವು ಭಾಗವಹಿಸಿ, ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ನಿಮ್ಮ ಪ್ರಶ್ನೆಗಳನ್ನ ನೀವು ಕೇಳಬಹುದಾಗಿರುತ್ತೆ. ಆದ್ರೆ ಬೇರೆಯವರ ಜ್ಞಾನದ ಮೇಲೆ ಆಧಾರವಾಗಿ ಇಟ್ಟುಕೊಂಡು ಬೋಧನೆ ಮಾಡುವಂತ ಗುರುಗಳ ಹತ್ರ ಹೋಗಿ ಮೋಸ ಹೋಗಬೇಡಿ. ಯಾರು ನಿಜವಾದ ಸಾಧನೆ ಮಾಡಿ ಅನುಭವ ಪಡ್ಕೊಂಡು ತನ್ನ ಅನುಭವದ ಆಧಾರದ ಮೇಲೆ ಯಾರು ಸಾಧನೆ ಕಲಿಸ್ತಾ ಇದನೋ, ದೀಕ್ಷೆ ಕೊಡ್ತಾ ಇದನೋ ಅಂತ ಗುರುಗಳ ಹತ್ರ ಹೋಗಿ ನೀವು ದೀಕ್ಷೆನ ಪಡ್ಕೊಂಡು ಸಾಧನೆಯನ್ನ ಮಾಡಬಹುದು. ಯಾಕಂದ್ರೆ ನಿಜವಾದ ಸಾಧನೆ ಮಾಡಿದವನ ಹತ್ರ ಪಾಂಡಿತ್ಯ ಇರೋದಿಲ್ಲ, ಅವ್ರ ಹತ್ರ ದೊಡ್ಡ ದೊಡ್ಡ ಭಾಷಣ ಬಿಗಿಯುವಷ್ಟು ಪಾಂಡಿತ್ಯ ಇರೋದಿಲ್ಲ. ನೀವು ಮಹಾತ್ಮರೆಲ್ಲ ನೋಡಿದ್ರ, ಶಿರಡಿ ಸಾಯಿಬಾಬಾ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ರಾಮಕೃಷ್ಣ ಪರಮಹಂಸರ ಆಗಿರ್ಬೋದು, ಅವರೆಲ್ಲ ದೊಡ್ಡ ದೊಡ್ಡ ಪಾಂಡಿತ್ಯ ಏನಿಲ್ಲ, ಅವ್ರು ದೊಡ್ಡ ದೊಡ್ಡ ಭಾಷಣಗಳು ಮಾಡಕ್ ಹೋಗಿಲ್ಲ, ಪಾಂಡಿತ್ಯವನ್ನು ಎಲ್ಲಿ ಪ್ರದರ್ಶನ ಮಾಡಕ್ ಹೋಗಿಲ್ಲ. ಅವರು ತಮ್ಮ ಪಾಡಿ ತಾವು ಸಾಧನೆ ಮಾಡ್ಕೊಂಡು ಗುಪ್ತವಾಗೇ ಇರ್ತಾರೆ. ಆದ್ರೆ ಅವರನ್ನ ನೋಡಿಬಿಟ್ಟು ಬರೋರು ಎಷ್ಟೋ ಜನ ಇರ್ತಾರೆ. ಆಕರ್ಷಕರಾಗಿ ಬರುವಂತವ್ರು ಇರ್ತಾರೆ, ಸಾಧನೆ ಮಾಡ್ತಾರೆ, ಆಮೇಲೆ ಸತ್ಯವನ್ನ ಕಂಡುಕೊಂತಾರೆ, ಅವರು ಜನನ ಮರಣಗಳಿಂದ ಮುಕ್ತರು ಆಗ್ತಾರೆ. ಅದಕ್ಕೋಸ್ಕರ ನಿಜವಾದ ಸಾಧಕ ಯಾವ ಬಟ್ಟೆ ಮೇಲೆ ಇದ್ದಾನಂತ ನೋಡಕ್ ಹೋಗ್ಬೇಡಿ, ಹೇಗಿದ್ದಾನಂತನೂ ನೋಡಕ್ ಹೋಗ್ಬೇಡಿ. ಅವನು ಹೇಗ್ ಬೇಕಾದ್ರೂ ಇರ್ತಾನೆ, ನಿಮ್ ಬಗಲಲ್ಲೇ ಇರ್ತಾನೆ, ಆದ್ರೆ ನೀವು ಗುರುತಿಸಕ್ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ನಿಮ್ಮ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ, ನನ್ನ ನಿಜವಾದ ಗುರುವನ್ನು ತೋರಿಸ್ಕೊಡು ಅಂತಂದು ಬಹಳ ಪ್ರೀತಿಯಿಂದ ಹತ್ತು ಕರೆದು ಅವನಲ್ಲಿ ಪ್ರಾರ್ಥನೆ, ನಿಮ್ಮ ಇಷ್ಟ ದೈವದಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ರೆ ನಿಜವಾಗಿಯೂ ನಿಮ್ಮ ಇಷ್ಟ ಗುರು ದರ್ಶನ ಆಗತ್ತೆ. ಅವನು ಬಂದು ನಿನ್ನ ಭವಬಂಧವನ್ನ ಪಾರು ಮಾಡ್ತಾನೆ ಅಂತ ಗುರುವಿನ ಹತ್ರ ನೀವು ಹೋಗಿ ದೀಕ್ಷೆ ತಗೊಂಡು ಸಾಧನೆಯನ್ನ ಮಾಡಿ ಮುಕ್ತರಾಗಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.